Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats. Rangaswamy Mookanahalli ಕನ್ನಡಿಗರಿಗೆ ಹಣ ಕ್ಲಾಸು ಮಾಡುವ ಖ್ಯಾತ ಆರ್ಥಿಕ ತಜ್ಞ, ಜನಪ್ರಿಯ ಲೇಖಕ. ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಇವರ ವಿಡಿಯೋಗಳಿಗೆ ಲಕ್ಷಾಂತರ ಜನ ವೀಕ್ಷಕರಿದ್ದಾರೆ. ಇದರೊಂದಿಗೆ ಇವರೊಬ್ಬ ಪ್ರವಾಸಿಗ ಕೂಡ. ವೃತ್ತಿಗಾಗಿ ಶುರುವಾಯಿತು ಇವರ ದೇಶ ವಿದೇಶಗಳ ಸಂಚಾರ. ಸದ್ಯಕ್ಕೆ ಸಂಚಾರ ಮಾಡುವುದು ಇವರ ಪ್ರೀತಿಯ ಹವ್ಯಾಸ. ಬರೋಬ್ಬರಿ 19 ವರ್ಷಗಳ ಕಾಲ ಸ್ಪೇನ್ನ barcelona ದಲ್ಲಿ ವಾಸ. Dubai, Russia, Poland, Switzerland, Japan ಹೀಗೆ ಇದುವರೆಗೆ ನೋಡಿರುವುದು ಒಟ್ಟು 67 ದೇಶ. ಸ್ಪ್ಯಾನಿಷ್, ಪೋರ್ಚುಗೀಸ್ ಭಾಷೆಗಳು ಕರಗತ. ತಾವು ಕಂಡ ದೇಶಗಳ ಆರ್ಥಿಕ ಸ್ಥಿತಿಗತಿ ಮತ್ತು ಅಲ್ಲಿನ ಅನುಭವಗಳ ಬಗ್ಗೆ ಲೇಖನಗಳನ್ನು ಬರೆದಿದ್ದಾರೆ. ತಮ್ಮ ಪ್ರವಾಸದ ಅನುಭವಗಳನ್ನು ಅನೇಕ ಪುಸ್ತಕಗಳಲ್ಲೂ ದಾಖಲಿಸಿದ್ದಾರೆ. ಇಂದು ರಂಗಸ್ವಾಮಿ ಮೂಕನಹಳ್ಳಿಯವರ ಪ್ರವಾಸಿ ಅನುಭವ ಸಂಚಾರಿ ಕಾರ್ಯಕ್ರಮದಲ್ಲಿ. ಕೋಶ ಓದು ದೇಶ ಸುತ್ತು ಅಂತ ಹೇಳಿದ್ದಾರೆ ನಮ್ಮ ಹಿರಿಯರು. ಇವರು ತುಂಬಾ ಅದ್ಭುತವಾದ ಸುತ್ತುಗಾರರು.
japan ಗೆ ಹೋಗಿ ಬಂದು 67 ದೇಶ ಮುಕ್ತಾಯ ಆಯಿತು. ಒಂದು ಬಿಲ್ಡಿಂಗಿಗೂ ಇನ್ನೊಂದು ಬಿಲ್ಡಿಂಗಿಗೂ ಮಧ್ಯೆ ಇವತ್ತು ಮನೆಗಳು ಕಟ್ಟಿ ಮಧ್ಯೆ ಸೈಟ್ ಖಾಲಿ ಇರುತ್ತಲ್ಲ, ಹಾಗೆ dubai ಖಾಲಿ ಇದ್ದಾಗ ನಾನು ನೋಡಿದ್ದೀನಿ. ಆಗೋದಿಲ್ಲ.
dubai ಸುಂದರಿಗೆ ಅಥವಾ barcelona ಸುಂದರಿಗೆ ಮನಸ್ಸೊತ್ತಿಲ್ವಾ ನೀವು?
ಈ ವಿಡಿಯೋ ನೋಡ್ತಿರೋ ಯಾರೇ ಅನಿವಾಸಿ ಭಾರತೀಯರಿದ್ರು ಮನ್ಸಲ್ಲಿ ಹೂ ಹೂ ಅಂತ ಅನ್ಕೊಂತಾ ಇರ್ತಾರೆ. ಅಲ್ಲಿದೆ ನಮ್ಮನೆ, ಇಲ್ಲಿರುವೆ ಸುಮ್ಮನೆ ಅಂತಾನೆ ಬದುಕ್ತಿರ್ತಾರೆ.
ನಿಮ್ಮನೆ ಅದಲ್ವೇನಣ್ಣ?
ಅಲ್ಲಿ ಹೋದು ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಕಳ್ಳ.
ಅವ್ರ ಆತ್ಮ ಎಲ್ಲ ಇಲ್ಲೇ ಇರುತ್ತೆ, ಭಾರತದಲ್ಲೇ ಇರುತ್ತೆ. ನಾವೆಲ್ಲೋ ಹೋಗಿ ಹಣ ಮಾಡ್ಬೋದು, ಎಲ್ಲೋ ಹೋಗಿ ಬದುಕು ಕಟ್ಕೋಬೋದು, ಇಲ್ಲ ಅಂತಲ್ಲ. ಆದ್ರೆ ನಮ್ಮೂರಿನ ಜನ, ನಮ್ಮೂರಿನ ನೆಲದಲ್ಲಿ ನಮಗೆ ಸಿಕ್ಕುವ ಗೌರವ ಇದೆಯಲ್ಲ, ಮನ್ನಣೆ ಇದೆಯಲ್ಲ, ಅದಕ್ಕಿಂತ ದೊಡ್ಡದಿನ್ಯಾವುದೂ ಇಲ್ಲ.
ಸ್ನೇಹಿತರೆ ನಮಸ್ಕಾರ, ಸಂಚಾರಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಸಂಚಾರ ಪ್ರಿಯರು ಆಗಿರುವಂಥ ಮತ್ತು ನಮ್ಮ ಪ್ರೀತಿಯ ಹಣಕಾಸು ತಜ್ಞರು ಆಗಿರುವಂಥ, ನಮಗೆ ಹಣಕಾಸು ವಿಚಾರದಲ್ಲಿ ಮಾರ್ಗದರ್ಶನ ಮಾಡುವಂಥ ಮತ್ತು ಸಾಕಷ್ಟು ಪುಸ್ತಕಗಳನ್ನ ಬರೆದಿರುವಂಥ rangaswamy mookanahalli ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಸರ್, welcome to the show.
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ನಮಸ್ತೆ. ಸೊ ನಾನು ಯಾವಾಗಲೂ ದುಡ್ಡಿನ ಬಗ್ಗೆ ಮಾತಾಡ್ತೀನಿ, ಬಟ್ ಇವತ್ತು ದುಡ್ಡು ಖರ್ಚು ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. <laughs> ದುಡ್ಡು ಖರ್ಚು ಮಾಡೋಕೆ ನೂರಾರು ದಾರಿಗಳಿವೆ, ಬಟ್ ಇದರಲ್ಲಿ ಒಂದು ಅದ್ಭುತವಾದ ದಾರಿ ಅಂತಂದ್ರೆ ಅದು ದೇಶ ಸುತ್ತೋದು. ಕೋಶ ಓದು ದೇಶ ಸುತ್ತು ಅಂತ ಹೇಳಿದಾರೆ ನಮ್ಮ ಹಿರಿಯರು. ಇವರು ತುಂಬಾ ಅದ್ಭುತವಾದ ಸುತ್ತುಗಾರರು. ಸುತ್ತೋದು ಅಂದ್ರೆ ಸುಮ್ಮನೆ ಹೋಗಿ ನೋಡಿ ಬರೋದಲ್ಲ, ಸುಮ್ಮನೆ ಹೋಗಿ ಬರೋದಲ್ಲ, ಅದನ್ನು ಗಮನಿಸೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದು, ಅದನ್ನು ಇನ್ನೊಬ್ಬರಿಗೆ ತಿಳಿಸೋದು ಮತ್ತು ಅದರಿಂದ ಪಾಠಗಳನ್ನ ಕಲಿಯೋದು, ಇದೆಲ್ಲವನ್ನು ಕೂಡ ರಂಗಸ್ವಾಮಿ ಮಾಡ್ಕೊಂಡು ಬಂದಿದ್ದಾರೆ. ಎಸ್ ಸರ್, ಸಂಚಾರ ನಿಮ್ಮ ಬದುಕಲ್ಲಿ ಹೇಗೆ ಪ್ರವೇಶ ಮಾಡ್ತು? ನೀವು ಹೇಗೆ ಲೋಕ ಸಂಚಾರಿ ಆದ್ರಿ?
ಎಲ್ಲದಕ್ಕೂ ಮುಂಚೆ ಈ ಸಂಚಾರಿ ಕಾರ್ಯಕ್ರಮಕ್ಕೆ ನನ್ನ ಕರೆದಿರೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಇದು ನನಗೆ ಹೃದಯಕ್ಕೆ ತುಂಬ ಹತ್ರವಾದಂಥದ್ದು. ಯಾಕಂದರೆ ಹಣಕಾಸು ಹತ್ರ ಅಲ್ಲ ಅಂತಲ್ಲ, ಹಣಕಾಸಿನ ಬಗ್ಗೆನೂ ಮಾತಾಡೋದು ನನಗೆ ಅಷ್ಟೇ ಖುಷಿ. ಆದರೆ ಸಂಚಾರದ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ನನಗೆ ಅತ್ಯಂತ ಖುಷಿ ಕೊಡುವಂಥ ವಿಷಯ. ನೀವು ನನಗೆ ಕರೆ ಮಾಡಿ ಸಂಚಾರಿ ಅಂತ ಕಾರ್ಯಕ್ರಮ ಮಾಡ್ತಿದ್ದೀನಿ ಇಂದಾಗ್ಲೇ ನನ್ನ ಮನಸ್ಸು ಅಷ್ಟು ಖುಷಿಯಿಂದ ಉಬ್ಬೋಗಿತ್ತು. ಸದ್ಯ ನಾನು ಹೋಗ್ಬೋದಲ್ಲ ಇಲ್ಲಿ, ಈ ರೀತಿ ಒಂದು ಹಂಚ್ಕೋಬೋದಲ್ಲ ಅನುಭವ ಅಂತ ಹೇಳಿ. ನನ್ನ ಸಂಚಾರದ ಅನುಭವ ಇದೆಯಲ್ಲ, ಅದು ಒಂಥರದಲ್ಲಿ ಹೇಳಬೇಕು ಅಂತಂದರೆ ನಾನು ಅದನ್ನು ಪ್ಲ್ಯಾನ್ ಮಾಡಿದ್ದಲ್ಲ. ಯಾಕೆಂದರೆ ನಂದು ಬಡತನದ ಬದುಕು. SSLC ತನಕ ನಾನು ನಮ್ಮ ಪಕ್ಕದ ಬೆಂಗಳೂರಿನ MG road ನೋಡಿಲ್ದವನು.
ಬೆಂಗಳೂರಲ್ಲಿ ಇದ್ರು ಕೂಡ?
ಬೆಂಗಳೂರಲ್ಲಿ ಇದ್ದಿದ್ದು. ಬೆಂಗಳೂರಲ್ಲೇ ನಾನು ಮೋಸ್ಟ್ಲಿ 3ನೇ ಕ್ಲಾಸಿಗೆ ನಾನು ಬೆಂಗಳೂರಿಗೆ ಬಂದೆ. ಅದುವರ ತನಕ ನಮ್ಮ ಹಳ್ಳಿಲಿ ಓದ್ತಾ ಇದ್ದೆ. 3ನೇ ಕ್ಲಾಸಿಗೆ ಬೆಂಗಳೂರಿಗೆ ಬಂದರು, 10ನೇ ಕ್ಲಾಸ್ ಬಂದರು ನಾನು ಪಕ್ಕದ MG road ನೋಡಿಲ್ಲ. ಮೊದಲು ಅಪ್ಪ ಅಮ್ಮನಿಗೆ ಆ ಶಕ್ತಿ ಇಲ್ಲ, ಎಲ್ಲರ ಮಕ್ಳನ್ನ ಕರ್ಕೊಂಡೋಗಿ ಇವಾಗಿನ ಥರ ಔಟಿಂಗು ಮತ್ತು ತಿಂಗಳು 2 ಸರಿ 3 ಸರಿ ಹೋಟ್ಲಲ್ಲಿ ತಿನ್ನೋದು ಅವತ್ತೆಲ್ಲ ಇಲ್ವಲ್ಲ. ಹಾಗಾಗಿ ನನಗೆ MG road ಗೊತ್ತಿಲ್ಲ, ಯಾವುದೂ ನೋಡೇ ಇಲ್ಲ. ನಮ್ಮ ಅಕ್ಕಪಕ್ಕ ಮನೆಯಿಂದ ಸ್ಕೂಲ್ಗೆ ಹೋಗು, ಸ್ಕೂಲಿಂದ ಮನೆಗೆ ಬಾ, ಇಷ್ಟು ಬಿಟ್ಟರೆ ಏನೂ ಇರಲಿಲ್ಲ. ನಾನು SLC pass ಆದಾಗ ಇಲ್ಲೇ ನಮ್ಮ ಉಮಾ ಟಾಕೀಸ್ ಇದೆಯಲ್ಲ, ಅದ್ರ ಹಿಂಭಾಗದಲ್ಲಿ ಇವತ್ತಿಗೂ ಇದ್ದಾರೆ ರಾಮಚಂದ್ರ ಅಂತೇಳಿ, ನನಗೆ ಮಾವ ಆಗ್ಬೇಕು ಅವರು, ರಾಮು ಮಾವ ಅಂತೀವಿ ನಾವು ಅವ್ರನ್ನ. ಅವ್ರು ನನ್ನ ಪ್ರಥಮ ಬಾರಿಗೆ MG ರೋಡಿಗೆ ಕರ್ಕೊಂಡೋಗಿದ್ದು. SLC pass ಆಗಿದೆಯಾ, ಬಾ ನಿನಗೆ ಪಾರ್ಟಿ ಕೊಡಿಸ್ತೀನಿ ಅಂತ. ಅವತ್ತು ನಾನು ಬೆರಗುಗಣ್ಣಿನಿಂದ MG ರೋಡನ್ನು ನಾನು ನೋಡಿದ್ದು.
ಓಕೆ.
ಅದು ನಾನು ಮೊದಲನೇದು. ನನಗೆ ದೊಡ್ಡದಲ್ವಾ, ಈಗ ನಮ್ಗೆ ಗೊತ್ತಿಲ್ಲದಾಗ ನನ್ಗೆ ಅದೇ ದೊಡ್ಡ ಪ್ರಪಂಚ, ನಾನು ನೋಡಿಲ್ಲದ ಇನ್ನೊಂದು ಪ್ರಪಂಚ ತೆರ್ಕೊಂಡಿದ್ದು.
ಅಲ್ಲಿ ಏನ್ ಪಾರ್ಟಿ ಕೊಡಿಸಿದ್ರು ಅವ್ರು ನಿಮಗೆ?
ಎಂಥದಿಲ್ಲ, ಅದೇ ಹೋಗಿ ಏನೋ ಪಾನಿಪುರಿ ಮಸಾಲೆ ಪುರಿ ತಿಂದ್ವಿ, ಯಾವುದೋ ಹೋಟ್ಲಲ್ಲಿ ಇನ್ನೇನೋ ಕೊಡ್ಸೋರು ತಿಂದ್ವಿ.
ಓಕೆ.
ಆಮೇಲೆ ವಾಪಸ್ ಅದೇ ಒಂದು 3-4 ಅವರ್ಸಲ್ಲಿ ಏನೇನೋ ಒಂಚೂರು ಆ ತುದಿಯಿಂದ ಈ ತುದಿ ಓಡಾಡಿ ಬಂದ್ವಿ.
ಪಾರ್ಟಿ ಅಂದ್ರೆ ನಮ್ಮ ನಮ್ಮ ಡಿಗ್ರಿ ದಿನಗಳಲ್ಲಿ ಎಷ್ಟು ಮುಗ್ಧ ಪಾರ್ಟಿ ಅಂದ್ರೆ SKT ಅಂತ ಕರಿತಿದ್ವಿ ನಾವು. ಅಂದ್ರೆ ಸ್ವೀಟು, ಖಾರ ಮತ್ತು ಟೀ ಅಂತ.
ಟೀ, ಹೌದು ಹೌದು ಹೌದು.
ಅದೇ ನಮ್ಮ ಪಾರ್ಟಿ.
ಅಲ್ಲ, ನಮ್ದೆಲ್ಲ ಅದೇ ಥರ ಬಾಲ್ಯನೇ ಅಲ್ವಾ.
ಓಕೆ.
ಹೆಚ್ಚು ಕಡಿಮೆ ನಾವೆಲ್ಲ ಒಂದೇ ಓರ್ಗೆಯವರಾಗಿರೋದ್ರಿಂದ ನಮ್ಮ ಬಾಲ್ಯ ಹಾಗೆ ಇತ್ತು ಅಂತ ನಾನು ಅನ್ಕೋತೀನಿ.
ಎಸ್, ಹೌದೌದು, ವೆರಿ ಟ್ರೂ.
ಸೊ ಹಾಗಾಗಿ ನನಗೆ ಇಲ್ಲಿ ಭಾರತದಲ್ಲಿ ಇರೋ ತನಕ ಅಂತೂ ನನಗೇನೂ ಆಗಲಿಲ್ಲ. ನಾನು 23ನೇ ವಯಸ್ಸಿಗೆ ದೇಶ ಬಿಡುವಂಥ ಒಂದು ಅದೇನು ಒಳ್ಳೇದಕ್ಕೋ ಕೆಟ್ಟದಕ್ಕೋ ಗೊತ್ತಿಲ್ಲ, ನಾನು ದೇಶ ಬಿಡೋ ಹಂಗೆ ಆಯಿತು. ಒಂದು ಹಂತದಲ್ಲಿ ಅದು ಒಳ್ಳೇದು, ಒಂದು ಹಂತದಲ್ಲಿ ನೋಡಿದಾಗ ಇಲ್ಲಿ ನೋಡಿ ಅನ್ನ ನೀರಿನ ಋಣ ಅರ್ದು ಬಿಟ್ಟಿರುತ್ತೆ, ತಂದೆ ತಾಯಿ ಜೊತೆ ಇರೋ ಯೋಗ ಇರೋದಿಲ್ಲ. ಹಾಗಾಗಿ ಆದರೆ ಸಾವು ಸಂಭವಿಸೋದಿಲ್ಲ. ಹಾಗಾಗಿ ನಾವು ದೂರ ಆಗ್ತೀವಿ, ನಮ್ಗೆ ಬಂಧು ಮಿತ್ರರಿಲ್ಲ, ಅಪ್ಪ ಅಮ್ಮ ಇಲ್ಲ, ಎಲ್ಲರನ್ನು ಬಿಟ್ಟು ಹೋಗ್ಬೇಕಾದಂತು ಅದೊಂಥರ ವಿಯೋಗನೆ.
ಕರೆಕ್ಟ್.
ನಾವೆಲ್ಲ ಏನಂದ್ರೆ ಫಾರಿನ್ ಹೋದ ಅಂದ್ರೆ ಏನೋ ಬಹಳ ಖುಷಿಯಿಂದ ಅಂತೀವಿ. ನಮ್ಮ ನೆಲದಲ್ಲಿ ನಮಗೆ ಸಿಕ್ಕುವ ಮನ್ನಣೆ ಇದೆಯಲ್ಲ, ಅದು ಎಲ್ಲದಕ್ಕಿಂತ ಅತಿ ದೊಡ್ಡದು. ನಾವೆಲ್ಲೋ ಹೋಗಿ ಹಣ ಮಾಡ್ಬೋದು, ಎಲ್ಲೋ ಹೋಗಿ ಬದುಕು ಕಟ್ಕೋಬೋದು, ಇಲ್ಲ ಅಂತಲ್ಲ. ಆದರೆ ನಮ್ಮೂರಿನ ಜನ, ನಮ್ಮೂರಿನ ನೆಲದಲ್ಲಿ ನಮಗೆ ಸಿಕ್ಕುವ ಗೌರವ ಇದೆಯಲ್ಲ, ಮನ್ನಣೆ ಇದೆಯಲ್ಲ, ಅದಕ್ಕಿಂತ ದೊಡ್ಡದಿನ್ಯಾವುದೂ ಇಲ್ಲ. ಸೊ ಹಾಗಾಗಿ ಅಲ್ಲಿ ಹೋಗಂಗಾಯ್ತು. ಅಲ್ಲಿ ಹೋದ್ಮೇಲೂ ನಾನು ಫಸ್ಟ್ dubai ಯಿಂದ ಸ್ಟಾರ್ಟ್ ಮಾಡಿದೆ ನನ್ನ ಇದು ಜೀವನ, ಕೆಲಸದ ಬದುಕೇನಿದೆ ಅದು dubai ಲಿ ಸ್ಟಾರ್ಟ್ ಆಯಿತು.
ಎಲ್ಲಿಗೆ ಹೋದ್ರಿ ನೀವು?
dubai ಲಿ ಒಂದು 3 ತಿಂಗಳಿದ್ದೆ ಅಷ್ಟೇ. ಅದೇನು ಭಗವಂತಂದ ಏನೋ ಏನೋ ಗೊತ್ತಿಲ್ಲ, ನಾನು ಸ್ಪ್ಯಾನಿಷು ಮತ್ತು ಪೋರ್ಚುಗೀಸು ಇನ್ನೊಂದು ಭಾಷೆಗಳು ಕಲಿಯೋದು ನನ್ನ ಹಣೆ ಬರದಲ್ಲಿ ಇತ್ತಲ್ಲ, ಅದು ಎಲ್ಲ ವಿಧಿಲಿಖಿತ ಇದ್ದೇ ಇರುತ್ತೆ. ನಾವೆಷ್ಟೇ ಪ್ರಯತ್ನ ಪಟ್ಟರು ಒಂದು ದೈವ ಕೃಪೆನೂ ಇರಬೇಕು. ಹಾಗೇನೋ ದೈವ ಕೃಪೆ ಇತ್ತು ಅನ್ಸುತ್ತೆ, ನನ್ನನ್ನು barcelona ಗೆ ಹೋಗಪ್ಪ ಅಂತ ಟ್ರಾನ್ಸ್ಫರ್ ಮಾಡಿದ್ರು.
ಅಂದ್ರೆ ಸ್ಪೇನ್.
ಹೌದು, ಸ್ಪೈನ್ಗೆ.
ಹ್ಮ್ ಹ್ಮ್
ಸೊ ಅಲ್ಲೋದೆ, ಅಲ್ಲಿ ನೆಲೆ ನಿಂತು ಬೇರೆ ಎಲ್ಲ ದೇಶಗಳಿಗೆ, ಅದು ನಾನು ಬಯಸದೆ ಬಂದದ್ದು, ನಾನು ಪ್ಲಾನ್ ಮಾಡಿದ್ದಲ್ಲ. dubai ಗೆ ಹೋದೆ. dubai ಗೆ ಹೋಗಿದ ತಕ್ಷಣ ರಷ್ಯಾದು ಮಾಸ್ಕೋಗೆ ಹೋಗ್ಬಿಟ್ಟು ಆಡಿಟ್ಗೆ ಅಂದರು. ಅಲ್ಲಿ ಹೋಗ್ಬ ಪೋಲ್ಯಾಂಡ್ಗೆ ಹೋಗ್ಬಿಟ್ಟು ಬಂದರು, ಓಟ್ ಬಂದೆ. ಒಂದು 90-95 ದಿನ ಅಷ್ಟೇ ನಾನು dubai ಲಿ ಇದ್ದಿದ್ದು. ಹಾಗೆ ಇಂಟರ್ನಲ್ ಆಡಿಟ್ಗೆ ನಾನು ಅಲ್ಲಿ ಇಲ್ಲಿ ಕಳ್ಸೋಕೆ ಶುರು ಮಾಡಿದ್ರು. ಅದಾದಮೇಲೆ barcelona ಕಳಿಸಿದ್ರು. ಅಲ್ಲಿ ಇದ್ದಂಥ ಚೇರ್ಮನ್ಗೆ ಇದಕ್ಕೆ ಅವ್ರಿಗೆ ಇಷ್ಟ ಆಯಿತು, ಇಲ್ಲ ಇವನು ಪರ್ಮನೆಂಟಾಗಿ ಇಲ್ಲೇ ಇದ್ಬಿಡ್ಲಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲೇ ನೆಲೆ ನಿಂತೆ 18-20 ವರ್ಷ barcelona ದಲ್ಲಿ, ಸ್ಪೈನಲ್ಲಿ.
ಎಲ್ಲಿ? barcelona ದಲ್ಲಿ, ಸ್ಪೇನಲ್ಲಿ. ಹ್ಮ್
18-20 ವರ್ಷ ಅದು ನನ್ನ ಮನೆ ಆಯಿತು, ಭಾಷೆಗಳು ಕಲಿತೆ.
ಹ್ಮ್
ಆಗ ಈ ರೀತಿ ಓಡಾಟ. ಆಮೇಲೆ ಒಂದು 5-6 ವರ್ಷ ಬ್ಯಾಚುಲರ್ ಆಗಿದ್ದೆ. ಎಲ್ಲ ಏನಂದರೆ ನಮ್ಮ ಭಾರತ ದೇಶದ ಒಂದೊಂದು ರಾಜ್ಯಗಳಿದ್ದಾಗೆ ಯುರೋಪಲ್ಲಿ ನೀವೇನು ಗೊತ್ತಾ, ಇಲ್ಲಿಂದ 1.5 ಗಂಟೆ barcelona ಯಿಂದ 1.5 ಗಂಟೆ ಹೋದರೆ ಇಂಗ್ಲೆಂಡ್ ಸಿಕ್ಬಿಡುತ್ತೆ, 1.5 ಗಂಟೆ ಹೋದರೆ ಪ್ಯಾರಿಸ್ ಸಿಕ್ಬಿಡುತ್ತೆ, ಫ್ರಾನ್ಸ್ ಸಿಕ್ಕುತ್ತೆ, ಜರ್ಮನಿ ಸಿಕ್ಕುತ್ತೆ, ಪ್ರತಿಯೊಂದು ಎಲ್ಲ ಅಕ್ಕಪಕ್ಕ. ಪೋರ್ಚುಗಲ್ ಅಂತೂ ನಮ್ಮದು ಕರ್ನಾಟಕ ಕೇರಳ ಇದ್ದಾಗೆ, ನೀವು ಮ್ಯಾಪಲ್ಲಿ ನೋಡಿದ್ರೆ ಪೋರ್ಚುಗಲ್ ಅದೇ ಥರನೇ ಕಾಣುತ್ತೆ, ಅಷ್ಟೇ ಇದೆ. ಏನು ಕೇರಳ ಥರ. ಇದು ಇಷ್ಟು ಸ್ಪೈನ್ ಅಂದರೆ ಇಲ್ಲಿ ಯಾವುದೋ ಒಂದು ಭಾಗದಲ್ಲಿ ಒಂದು ಜರಿ ಇದ್ದಾಗೆ ಇರೋ ಲೆಕ್ಕದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಆಮೇಲೆ ಒಂದು ಕ್ಲೈಂಟ್ ಮೀಟ್ಗೆ ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಅದು ವೃತ್ತಿಗೆ ಶುರುವಾದದ್ದು, ಅದು ಪ್ರವೃತ್ತಿಯಾಗಿ ಬದಲಾಗೋಯ್ತು. ಆಮೇಲೆ ಗೊತ್ತಾಯ್ತಲ್ಲ, ಅಯ್ಯೋ ಇಲ್ಲಿಂದ ಒಂದು 2 ಅವರ್ಸ್ ಹೋಯ್ತು ಅಂದರೆ ನನಗೆ ಇದು ಸಿಕ್ಕುತ್ತಲ್ಲ, ನೆದರ್ಲ್ಯಾಂಡ್ ಸಿಕ್ಕುತ್ತಲ್ಲ, ನಾನು ಹೋಗಿ ನೋಡ್ಬೋದು, ಆಮ್ಸ್ಟರ್ಡ್ಯಾಮ್ ನೋಡ್ಬೋದಲ್ಲ, ಈ ಥರ ಒಂದು ಆಸೆಗಳು ಬಂತು. ಆಮೇಲೆ ಒಬ್ಬನೇ ಇದ್ದಾಗ ಏನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊರಟ್ರೆ, ಶುಕ್ರವಾರ ರಾತ್ರಿ ಕೆಲಸ ಮುಗ್ದಿದ ತಕ್ಷಣ ಹೊರಟ್ರೆ ಶನಿವಾರ ಭಾನುವಾರ ರಜಾ, ಸೋಮವಾರ ಬೆಳಗ್ಗೆ ಕೆಲ್ಸಕ್ಕೆ ಬಂದರೆ ಸಾಕಲ್ಲ.
ಕರೆಕ್ಟ್.
ಸೊ ಹಾಗೆ ನನಗೆ ಗೊತ್ತಿಲ್ದಂಗೆ ಶುರುವಾದ ಜರ್ನಿ. ಈಗ ನಿನ್ನೆ ಮೊನ್ನೆ ನೀವು ಹೋಗಿ ಬಂತಂದದೇ ಒಂದು ದೇಶ japan ಗೆ ಹೋಗಿ ಬಂದು 67 ದೇಶ ಮುಕ್ತಾಯ ಆಯಿತು.
67 ಕಂಟ್ರೀಸ್ ನೋಡಿದಿರಾ?
67 ದೇಶ ಆಯಿತು. ದೇವರಾಣೆ ನಾನು ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ನಾನು ಯಾವುದೂ ಪ್ಲ್ಯಾನ್ ಮಾಡಿದ್ದಲ್ಲ, ಅದು ದೈವೇಚ್ಛೆ.
ಓಕೆ ಓಕೆ
ಅದು ಕೆಲವೊಮ್ಮೆ ಏನಾಗುತ್ತೆ, ಅದು ಜನ್ಮ ಜನ್ಮಗಳದ ಒಂದೇನೋ ಇರುತ್ತೆ.
ಹ್ಮ್
ಬಹಳಷ್ಟು ಜನ ನಂಬ್ತಾರೋ ನಂಬಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನಮ್ಮ ಅಕೌಂಟಿಂಗ್ ಭಾಷೆಯಲ್ಲಿ ನಾವು ಹೇಳ್ತೀವಿ ಕ್ಯಾರಿ ಫಾರ್ವರ್ಡ್ ಅಂತ. ನಮ್ಮ ಇದಿರ್ಬೋದು, ಪಾಪನೇ ಇರ್ಬೋದು, ಪುಣ್ಯನೇ ಇರ್ಬೋದು, ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ, ಅದು ಮುಂದಿನ ಜನ್ಮಕ್ಕೆ ಬರುತ್ತೆ. ಅದು ಕೆಲವ್ರಿಗೆ ಅನ್ಸುತ್ತೆ, ಏನು ಇವನ್ಗೆಲ್ಲ ಯಶಸ್ಸು ಸಿಕ್ಕುತ್ತಲ್ಲ, ಬರ್ದಿದ್ದು ಹಿಟ್ಟಾಗುತ್ತೆ, ಮಾತಾಡಿದ್ದು ಹಿಟ್ಟಾಗುತ್ತೆ, ಏನೋ ಹಿಟ್ಟಾಗುತ್ತೆ, ಅದು ನನ್ನದು ಈ ಜನ್ಮದ್ದೇ ಅಂತಲ್ಲ, ಅದು ಕ್ಯಾರಿ ಫಾರ್ವರ್ಡ್ ಇರುತ್ತೆ. ಈಗ ಉದಾಹರಣೆಗೆ ಹೇಳ್ತೀನಿ ನೋಡಿ, ಒಂದು 5 ವರ್ಷದ ಮಗು ಎಂಥ ಅದ್ಭುತವಾಗಿ ಆಡುತ್ತೆ. 20 ವರ್ಷ ತಾಲೀಮು ನಡೆಸಿದವರು ಕೂಡ ಆಡಕ್ಕೆ ಸಾಧ್ಯವಾಗದಂತಹ ಅಮೋಘ ಪ್ರತಿಭೆಗಳನ್ನ ನಾವು ಇವತ್ತು ನೋಡ್ತಾ ಇದೀವಿ. 5 ವರ್ಷದ ಮಗು ಅಷ್ಟು ಚೆನ್ನಾಗಿ ಆಡುತ್ತೆ. 7-8 ವರ್ಷದ ಮಗುವಿನಲ್ಲಿ ಪ್ರಜ್ವಲವಾದ ಕಳೆ ಇರುತ್ತೆ, ಸಂಸ್ಕೃತ ಉತ್ತಮವಾಗಿ ಮಾತಾಡುತ್ತೆ, ಯಾವುದೋ ಒಂದು ಭಾಷೆನ ಆಗಲೇ ಪಾಂಡಿತ್ಯ ಗಳಿಸ್ಕೊಂಡಿರುತ್ತೆ. ಅದು ಜನ್ಮ ಜನ್ಮಾಂತರದ್ದು. ನಮಗೆ ಹಳೆ ಜನ್ಮದ ನೆನಪಿಲ್ಲದೆ ಹೋದ್ರದ್ದು ಹಳೆ ಜನ್ಮದ ಕರ್ಮಗಳು ಬಿಡೋದಿಲ್ಲ, ಅದು ಕ್ಯಾರಿ ಫಾರ್ವರ್ಡ್ ಆಗೇ ಆಗುತ್ತೆ.
ಓಕೆ.
ಆ ಅರ್ಥದಲ್ಲಿ ಇವತ್ತಿನ ನಾನು ಏನೂ ಅಲ್ಲ, ಅದೆಲ್ಲ ಭಗವಂತನ ಕೃಪೆ.
67 ಕಂಟ್ರಿಗಳನ್ನ ನೋಡಿದಂಥ ರಂಗಸ್ವಾಮಿಯವ್ರ ಜೊತೆ ಮಾತಾಡಿದರೆ ನಾವು ಎಷ್ಟೆಲ್ಲ ವಿಚಾರಗಳನ್ನ ಕಲಿಬೋದು ಯೋಚನೆ ಮಾಡಿ ನೀವು. ಬಟ್ ನನ್ನ ಪ್ರಶ್ನೆ, ಮೊಟ್ಟ ಮೊದಲ ಬಾರಿಗೆ ಪರಕೀಯ ನಾಡಲ್ಲಿ ನೀವು ಹೋದಾಗ ಸಾಕಷ್ಟು ಅನುಭವಗಳಾಗಿರ್ತವೆ. ಬಟ್ ನಾನು ಈಗ ನಾವು ನಮ್ಮ ಮನೇಲಿದ್ದಾಗ, ನಮ್ಮ ದೇಶದಲ್ಲಿದ್ದಾಗ, ನಮ್ಮ ದೇಶ ನಮ್ಮ ಮನೆ, ಇದೇ ಸರಿ ಇದೇ ಬೆಸ್ಟ್ ಅನ್ಕೊಂಡಿರ್ತೀವಿ. ಬಟ್ ಯಾವುದೋ ಒಂದು ದೇಶಕ್ಕೆ ಹೋದಾಗ ನಿಮಗೆ ಓ ಇದು ನಮ್ಮ ದೇಶದಲ್ಲಿ ಯಾಕಿಲ್ಲ ಅಂತ ಅನ್ಸಿರುತ್ತೆ, ಓ ಈ ಥರ ಯಾಕಿಲ್ಲ ನಮ್ಮ ಜನ ಯಾವುದೋ ಒಂದು ವಿಚಾರದಲ್ಲಿ. ಆ ಥರ the first thing that you observed ಏನು?
ನೋಡಿ, ನಾನು ಫಸ್ಟ್ ಹೊರಟಿದ್ದು dubai ಗೆ. ನನಗೆ ಬಾಂಬೆಯಿಂದ dubai ಗೆ ಕ್ಯಾಥೆ ಪೆಸಿಫಿಕ್ ಅಂತ ಒಂದು ಏರ್ಲೈನ್ಸ್, ಮೊದಲನೇ ನಾನು ಡೊಮೆಸ್ಟಿಕ್ ಫ್ಲೈಟ್ ಹತ್ತೇ ಇಲ್ಲ.
ಅದೇ ಮೊದಲನೇ.
ಅದಕ್ಕೆ ನಾನು ದೈವಕೃಪೆ ಅಂತ ಹೇಳೋದು ಯಾಕೆ ಅಂತಂದ್ರೆ ಎತ್ಕೋತಾನೆ ನಾನು ಇಂಟರ್ನ್ಯಾಷನಲ್ ಫ್ಲೈಟ್ ಹತ್ತಿದೆ. ನನಗೆ ಬಾಂಬೆಯಿಂದ dubai ಗೆ ಕಂಪನಿಯಿಂದ ಟಿಕೆಟ್ ಕೊಟ್ಟಿದ್ರು. ಆ ಟಿಕೆಟ್ ಇವತ್ತಿಗೂ ಕಾದಿಟ್ಟಿದ್ದೀನಿ ನಾನು. ಇವತ್ತಿನ ಥರ ಎಲ್ಲ ಟಿಕೆಟ್ ಈ ಟಿಕೆಟ್ಗಳೆಲ್ಲ ಅವತ್ತೊಂದು ಬುಕ್ಲೆಟ್ ಬರೋದು, 12-15 ಪೇಜಿನ ಬುಕ್ಲೆಟ್. ಪ್ರತಿ ಹಂತದಲ್ಲೂ ಹೋಗಿದ ತಕ್ಷಣ ಅಲ್ಲಿ ಚೆಕ್ ಇನ್ ಆಗಿದ ತಕ್ಷಣ ಒಂದು ಹರ್ಕೊಳ್ಳೋರು, ಇನ್ನೊಂದು ಅಲ್ಲಿ ಇದಿರೋದು ಜೆರಾಕ್ಸ್ ಕಾಪಿ, ಸೆಕ್ಯೂರಿಟಿಲಿ ಒಂದು ಹರ್ಕೊಳ್ಳೋರು, ಆಮೇಲೆ ಇದರಲ್ಲಿ ಏನು ಹೇಳ್ತಾರೆ ಇಮಿಗ್ರೇಷನಲ್ಲಿ ಒಂದು ಹರ್ಕೊಳ್ಳೋರು, ಹೀಗೆ ಒಂದು 4-5 ಏನೇನೋ, ಮತ್ತೆ ಏನು ಹೇಳ್ತಾರೆ ಬ್ಯಾಗೇಜ್ ಇದಿರುತ್ತಲ್ಲ ಅಲ್ಲೊಂದು, ಹೀಗೆ ಏನೇನೋ ಟ್ಯಾಗ್ ಮಾಡೋಕ್ಕೆ ಒಟ್ಟಿನಲ್ಲಿ ಒಂದು 5 ಅಂತಂದ್ರೆ 10, ಒಟ್ಟಿನಲ್ಲಿ 10-12 ಪೇಜ್ ಇರುವಂಥದ್ದು ಒಂದು 5-6 ಪೇಜ್ ನಮ್ಮ ಹತ್ರನೇ ಉಳ್ಕೊಳ್ಳೋದು, ಅವ್ರು ಹರ್ಕೊಳ್ಳೋರು, ಮಿಕ್ಕಿದ ಜೆರಾಕ್ಸ್ ನಮ್ಮ ಹತ್ರ ಉಳ್ಕೊಳ್ಳೋದು. ಅದು ಇವತ್ತಿಗೂ ನಾನು ಕಾದಿಟ್ಟಿದ್ದೀನಿ. ಸೊ ನಾನು ಹೊರಟಿದ್ದು dubai ಗೆ. dubai ಗೆ ನಾನು ಹೋದೆ. dubai ಗೆ ಹೋದರೆ ನನಗೆ ಇವತ್ತಿನ dubai ಬೇರೆ, ಅವತ್ತಿನ್ನೂ ಮೆಟ್ರೋ ಇರಲಿಲ್ಲ, ನೆನಪಿರಲಿ. ಆಮೇಲೆ ಇವತ್ತಿನ dubai ಲಿ 1999, 99ರಲ್ಲಿ.
ಯಾವ ಇಯರ್ ಇದು? 99,
ಅವತ್ತಿನ dubai ದು ಮತ್ತೆ ಕತೆ ಹೇಳ್ತೀನಿ ಕೇಳಿ. ಒಂದು ಬಿಲ್ಡಿಂಗಿಗೂ ಇನ್ನೊಂದು ಬಿಲ್ಡಿಂಗಿಗೂ ಮಧ್ಯೆ ಇವತ್ತು ಮನೆಗಳು ಕಟ್ಟಿ ಮಧ್ಯೆ ಸೈಟ್ ಖಾಲಿ ಇರುತ್ತಲ್ಲ, ಹಾಗೆ dubai ಖಾಲಿ ಇದ್ದಾಗ ನಾನು ನೋಡಿದ್ದೀನಿ. ರಮದಾ ಹೋಟೆಲ್ ನಿಮಗೆ ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಆ ರಮದಾ ಹೋಟೆಲ್ ಪಕ್ಕ ಇವತ್ತು ನಿಮಗೆ ಬೇಕು ಅಂದ್ರೂ ಇಷ್ಟಾಗಲ್ಲ ಮಣ್ಣು ಕಾಣಕ್ಕೆ ಸಿಕ್ಕೋದಿಲ್ಲ, ಮರಳು, ಸಾರಿ ಅಲ್ಲಿ ಮರಳು ಕಾಣಕ್ಕೆ ಸಿಕ್ಕೋದಿಲ್ಲ. ನಾನು ನೋಡಿದಾಗ ಅಲ್ಲೆಲ್ಲ ಇನ್ನೂ ಪಕ್ಕ ಪಕ್ಕದಲ್ಲಿ ಖಾಲಿ ಇದ್ದಂಥದ್ದು. ಅಂದ್ರೆ ಈ ಬಿಲ್ಡಿಂಗ್ ಇರಲೇ ಇಲ್ಲ ಅಂತಲ್ಲ, ಇದೊಂದಿದ್ರೆ ಅದ್ ಬಿಟ್ಟು ಇನ್ನೆಲ್ಲ ಒಂದಷ್ಟು ದೂರದಲ್ಲಿರೋದು, ಮಧ್ಯದಲ್ಲಿ ಮರಳೆಲ್ಲ ಇರೋದು. ಗಾಳಿ ಬಂದಾಗ ಮರಳುಗಾಡಲ್ಲಿ ಹೇಗಾಗುತ್ತೋ ಹಾಗೆ ಮರಳು ಎರ್ಚ್ಕೊಂಡು ಬರೋದು. ಅವತ್ತಿಗೂ 99ರಲ್ಲಿ ಬರೋದು. dubai ಇವತ್ತಿನ dubai 2025ರಲ್ಲಿ 24ರಲ್ಲಿ ನಾವು ಏನ್ ನೋಡ್ತಾ ಇದೀವಿ, ಈ dubai ಇದು ಪೂರ್ಣ ಬದಲಾಗಿರುವಂತಹ dubai. ಸ್ಕೈಲೈನ್ ಇರ್ಲಿಲ್ವಾ? ಇತ್ತು, ಆದ್ರೆ ಈ ಮಟ್ಟದ ಸ್ಕೈಲೈನ್ಗಳು ಇರಲಿಲ್ಲ ಅವತ್ತಿಗೆ. ಸೊ ನನಗೆ ಅಚ್ಚರಿಗೊಳಿಸಿದ್ದು ಇದೇನಿದು, ಒಂದು ಮರಳುಗಾಡಲ್ಲಿ ಈ ರೀತಿ ಒಂದು ಇದು ಮಾಡಿದಾರಲ್ಲ ಅಂತ. ಎಲ್ಲದಕ್ಕಿಂತ ಅತ್ಯಂತ ಹೆಚ್ಚು ಅಚ್ಚರಿಗೊಳಿಸುವಂಥ ವಿಚಾರ ಏನಂದ್ರೆ, ರಸ್ತೆ ಈ ಕಡೆ ಇದೆ, ಈ ಕಡೆ ಇದೆ, ಮಧ್ಯದಲ್ಲಿ ಅವರು ಟೆಲಿಫೋನ್ ಬೂತ್ಗಳು ಹಾಕಿರೋರು. ನೀವು ಕಾಲಿಂಗ್ ಕಾರ್ಡ್ ಅಂದ್ರೆ ನೀವು ಅದು ಕಾರ್ಡ್ ಇನ್ಸರ್ಟ್ ಮಾಡ್ಬೋದಾಗಿತ್ತು, ದುಡ್ಡು ಹಾಕ್ಬಿಟ್ಟು ಇಂಡಿಯಾಗೆ ಫೋನ್ ಮಾಡೋಕ್ಕೆ, ಎಲ್ಲಿಗಾರ ಲೋಕಲ್ ಫೋನ್, ಲೋಕಲ್ ಅಲ್ಲೆಲ್ಲ ಫ್ರೀ ಇತ್ತು, ಅವತ್ತಿಗೂ ಫ್ರೀ ಇತ್ತು. ಯಾರು ಎಲ್ಲಿಂದ ಎಲ್ಲಾರ ಮಾಡಿ UAEಲಿ it's free ಇತ್ತು, ಅವತ್ತಿಗೆ ಫ್ರೀ ಇತ್ತು. ಆದರೆ ಇಂಟರ್ನ್ಯಾಷನಲ್ ಕಾಲ್ ವಾಸ್ ತುಂಬ ಕಾಸ್ಟ್ಲಿ. ನನಗೆ ಅಲ್ಲಿ ಹಾಕ್ಬಿಟ್ಟು ಫೋನ್ ಮಾಡೋದು. ನಾನು ನಮ್ಮ ಅಮ್ಮನ ಹತ್ರ ಹೇಳ್ತಿದ್ದೆ, ತುಂಬ ಚೆನ್ನಾಗಿದೆ, ನಾನು ಇಲ್ಲಿ ಬಿಟ್ಟೇ ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ದು ನನಗೆ ನೆನಪು ಇವತ್ತಿಗೂ. ಇದು ಒಂದು ಅಚ್ಚರಿ ಅನಿಸಿದ್ದು. ಎರಡು ಏನಂತಂದ್ರೆ, ಅಲ್ಲಿ ಒಂದು ದಿರಾಮ್ ಹಾಕಿದ್ರೆ, ಅವಾಗ ಇಲ್ಲೆಲ್ಲ ವೆಂಡಿಂಗ್ ಮಿಷಿನ್ ಅಷ್ಟು ನೋಡಿರಲಿಲ್ಲ, ಅಲ್ಲಿ ವೆಂಡಿಂಗ್ ಮಿಷಿನ್ ಒಂದು ದಿರಾಮ್ ಹಾಕಿದ್ರೆ ಒಂದು ಕೋಕೋ ಕೋಲಾ ಟಿನ್ನು ಬೀಳೋದು.
ಆ ಸೆಕೆಗೆ ಕೋಕೋ ಕೋಲಾ ಕುಡ್ಕೊಂಡು ನಾನೇನೋ ಮಹತ್ ಸಾಧನೆ ಮಾಡಿದೆ ಅನ್ನೋ ಒಂದು ಭಾವ ಅದು.
ಗೊತ್ತಾಯ್ತು.
ಆಯಾ ಕಾಲಘಟ್ಟದ ಭಾವಗಳೆಲ್ಲ.
ಕರೆಕ್ಟ್.
ಇವತ್ತು ಆ 49ನೇ ವಯಸ್ಸಿನಲ್ಲಿ ನನಗೆ ಎಲ್ಲವೂ ದೈವೇಚ್ಛೆ ಅಂತ ಅನ್ಸುತ್ತೆ. ಅವತ್ತಿಗೆ ನಾನು ಅನ್ನೋದು ಇದ್ದಂಥ ಕಾಲ. ಆ ಒಂದು ಹಿರಮಾಕಿ ಆಗ ಒಂದು ಇದು ಅವಾಗೆಲ್ಲ ಇನ್ನೂ ಅದೇನೋ ಫೇಮ್ ಒಂದು ಸ್ವಲ್ಪ ಟ್ರೆಂಡಿಂಗು, ಆ ಟಿನ್ ಬರೋದೊಂದು.
ಒಂದ್ ದಿರಮ್ ಅಂದ್ರೆ ಈಕ್ವಲ್ ಟು 12 ರೂಪಾಯಿ.
ಅವತ್ತಿಗೆ 12 ರೂಪಾಯಿ. ಇವತ್ತಿಗೆ 21 22 ಇದೆ, ಅವತ್ತಿಗೆ 12 ರೂಪಾಯಿ ಇತ್ತು. ಒಂದ್ ದಿರಮ್ 11.5 12 ರೂಪಾಯಿ ಇತ್ತು. ಸೊ ಆ ಟಿನ್ ಹಿಡ್ಕೊಂಡು ಕೂತ್ಕೊಂಡು ಕುಡ್ಕೊಂಡು ಹೋಗೋದೇ ಏನೋ ನಾನು ಮಹತ್ತರವಾದ ಸಾಧಿಸ್ದೆ ಅನ್ನೋ ಒಂದು ಫೀಲಿಂಗ್ ಅದು. It's a feeling. ಆ ಎರಡು ನನಗೆ ಅಲ್ಲಿದು ಅಯ್ಯೋ ಅಂತ ಅಂತ. ಆಮೇಲೆ ಇನ್ನೊಂದು ಮೂರನೇದು ಅಲ್ಲಿ ನನಗೆ ಆಶ್ಚರ್ಯ ಅನ್ಸಿದ್ದು, ಬೆಂಕಿಪಟ್ಟಣದ ಅಗಲ್ದಂಥದ್ದು FMಗಳು ಸಿಕ್ಕೋದು. ಈಗ ಇಲ್ಲಿದೆಯಲ್ಲ ಇಷ್ಟೇ ಅಗಲ್ದು ಇದು ಸಿಕ್ಕೋದು.
ಓಕೆ.
ಅದನ್ನ ಇಲ್ಲಿ ಎಲ್ಲಾರ ಪ್ಯಾಂಟ್ಗೆ ಇಲ್ಲೆಲ್ಲಾರ ಸಿಗಿಸ್ಕೊಂಡು ಕಿವಿಗೆ ಹಾಕೊಂಡು ಹೋಗೋದು. dubai ಲಿ ಅವತ್ತಿಗೆ FM ಏನ್ ಬೀಟ್ಸು, ಅರಬಿಕ್ ಸಾಂಗ್ಗಳಿಗೆ ಭಾಷೆ ಅರ್ಥ ಆಗದಿದ್ರು ಅರಬಿಕ್ ಸಾಂಗ್ಗಳಿಗೆ ನಾನು ಅಷ್ಟೊಂದು ಮನಸ್ಸೋತಿದ್ದು dubai ಯಲ್ಲಿ.
ವಂಡರ್ಫುಲ್.
ಆ ಮೂರು ನೆನಪುಗಳು ನಾನು ಮರೆಯಕ್ಕಾಗೋದಿಲ್ಲ.
dubai ಸುಂದರಿಗೆ ಅಥವಾ barcelona ಸುಂದರಿಗೆ ಮನಸ್ಸೊತ್ತಿಲ್ವಾ ನೀವು?
ಆಗ್ಲಿಲ್ಲ ಅದು. ಯಾಕಂದ್ರೆ ನನ್ನ ಮುಂದೆ ಗುರಿ ಇತ್ತು.
ಓಕೆ.
ಯಾಕಂದ್ರೆ ನನ್ಗೊಂದು ಇತ್ತು, ಇಲ್ಲ ನಾನು ಆ ಕಡೆ ಈ ಕಡೆ ನೋಡಿದ್ರೆ ನನ್ನ ಬದುಕು ಹೀಗೆ ಕಟ್ಕೋಬೇಕು.
ಓಕೆ.
39 40 ನನ್ನ ಮೈನ್ಸಲ್ಲಿ ಇದ್ದಿದ್ದು, 40ನೇ ವಯಸ್ಸಿಗೆ ನಾನು ರಿಟೈರ್ಡ್ ಆಗಬೇಕು, ಭಾರತಕ್ಕೆ ತಿರುಗಿ ಹೋಗಬೇಕು. ಅದು ಒಂದು ಕಾಲಘಟ್ಟ. ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಏನಂದ್ರೆ, ಯಾವುದೇ ದೇಶ ಆಯ್ತು, ನೀವು barcelona ಬಂದಾಗ ನಾನು ಇದನ್ನ ಹೇಳ್ತೀನಿ, ಯಾವುದೇ ದೇಶ ಆಯ್ತು, ಹೋದ ಪ್ರಥಮ 3-4 ವರ್ಷ ಇದಕ್ಕಿಂತ ಬೆಸ್ಟ್ ಇಲ್ವೇ ಇಲ್ಲ. ನೀವು ಪ್ರತಿ ಹಂತದಲ್ಲೂ ಭಾರತನ ಹೀನಾಯವಾಗಿ ಕೀಳಾಗಿ ನೋಡೋಕೆ ಶುರು ಮಾಡ್ತೀರಾ.
ಓಕೆ.
ಪ್ರಥಮ 3-4 ವರ್ಷ ಪ್ರತಿಯೊಂದಕ್ಕೂ ಕಂಪೇರ್ ಮಾಡ್ತೀರಾ, ಇದೇ ಉತ್ತಮ, ಇದೇ ಉತ್ತಮ, ಇದೇ ಉತ್ತಮ, ಭಾರತದಲ್ಲಿ ಏನೂ ಸರಿ ಇಲ್ಲ, ಭಾರತದಲ್ಲಿ ಏನೂ ಸರಿ ಇಲ್ಲ ಅನ್ನೋ ಒಂದು ಮನಸ್ಸಿನ ಹಂತಗಳು, 4 ಸ್ಟೇಜು.
ಕರೆಕ್ಟ್.
ಎರಡನೇ ಸ್ಟೇಜ್ಗಾಗಲೇ it's okay, ಇಲ್ಲೂ ಕೆಲವೊಂದು ನ್ಯೂನ್ಯತೆಗಳಿದೆ, ಪ್ಲಸ್ ಅಂಡ್ ಮೈನಸ್ ಇದೆ, ಅಲ್ಲೂ ಒಂದು ಪ್ಲಸ್ ಅಂಡ್ ಮೈನಸ್ ಇದೆ, ಅದು ಇನ್ನೊಂದು ಹಂತ. ಮೂರನೇ ಹಂತದಲ್ಲಿ ಅದು ಇನ್ನೊಂದು 4 ವರ್ಷ 5 ವರ್ಷ, ನೀವು 8-10 ವರ್ಷ ಆ ದೇಶದಲ್ಲಿ ಬದುಕಿದ್ಮೇಲೆ ಅಯ್ಯೋ ಇಲ್ಲೂ ರಾಜಕಾರಣಿಗಳು ಹಿಂಗೆ ಅಲ್ಲಪ್ಪ, ಕಳ್ಳರು, ಅಲ್ಲಿಯ ಲೋಪದೋಷಗಳು ಕಾಣಕ್ಕೆ ಶುರುವಾಗುತ್ತೆ. ಅಲ್ಲೂ ಇದೆ ಇಲ್ಲೂ ಇದೆ ಅಂತಿದ್ದು ಇಲ್ಲಿಯ ಲೋಪದೋಷಗಳು ಜಾಸ್ತಿ ಕಾಣಕ್ಕೆ ಶುರುವಾಗುತ್ತೆ ಮೂರನೇ ಹಂತದಲ್ಲಿ.
ಓಕೆ.
ಹೇಗೆ ನಮಗೆ ಭಾರತದಲ್ಲಿ ಲೋಪದೋಷಗಳು ನಮ್ಮ ಕಣ್ಣಿಗೆ ಕಾಣುತ್ತೆ, ಹಾಗೆ ನೀವು ಯಾವುದೇ ದೇಶದಲ್ಲಿ ನೆಲೆ ನಿಂತಿದ್ರು ಆ ದೇಶದ ಲೋಪದೋಷಗಳು ನಿಮಗೆ ಕಣ್ಣಿಗೆ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ನಾಲ್ಕನೇ ಹಂತ ಅಂದ್ರೆ ಆಗ್ಲೇ ನೀವು 40ನೇ ವಯಸ್ಸಿಗೆ ಹತ್ತತ್ರ ಬರ್ತಿರ್ತೀರಿ. ಹೇಳುತ್ತೆ ನೋಡಪ್ಪ, ಊರೆಲ್ಲ ರಾಜ್ಕುಮಾರ್ ಅವ್ರ ಹಾಡಿದೆಯಲ್ಲ, ಏನೇನೋ ಕಂಡ ಮೇಲೋ ನಮ್ಮೂರೇ ನಮಗೆ ಮೇಲೋ ಅನ್ನೋ ಒಂದು ಭಾವ ಬರಕ್ ಶುರುವಾಗುತ್ತೆ.
ಎಸ್ ಎಸ್.
4 ಹಂತದ ಟ್ರಾನ್ಸ್ಫಾರ್ಮೇಶನ್. 5 5 5 ಅಂತ ಇಟ್ಕೊಂಡ್ರೆ 20 ವರ್ಷ ನೀವು ಯಾರನ್ನ ಹೊರಗಡೆ ಜೀವನ ಮಾಡಿದ್ರೆ ಅದು ನಿಮಗೆ ಬಂದೇ ಇರುತ್ತೆ. ಇದಕ್ಕೆ ನಾನು ನಿಮಗೆ ಸಾಕಷ್ಟು ಉದಾಹರಣೆ ಕೊಡಬಲ್ಲೆ. ಹಂಗಂತ ಹೇಳಿ ಅಲ್ಲಿ ನೆಲೆ ನಿಂತವರು ಎಷ್ಟೋ ಜನ ವಾಪಸ್ಸೇ ಬಂದಿಲ್ಲ, ಲಕ್ಷಾಂತರ ಜನ. ಅವ್ರ ಮನ್ಸಲ್ಲಿ ಆಗಿಲ್ವಾ? ಖಂಡಿತ ಆಗಿರುತ್ತೆ. ಈಗಲೂ ನಾನು ಬರ್ಕೊಡ್ತೀನಿ, ಈ ವಿಡಿಯೋ ನೋಡ್ತಿರೋ ಯಾರೇ ಅನಿವಾಸಿ ಭಾರತೀಯರಿದ್ರು ಮನ್ಸಲ್ಲಿ ಹೂ ಹೂ ಅಂತ ಅನ್ಕೊಂತಾ ಇರ್ತಾರೆ, ಅಲ್ಲಿದೆ ನಮ್ಮನೆ, ಇಲ್ಲಿರುವೆ ಸುಮ್ಮನೆ ಅಂತಾನೆ ಬದುಕ್ತಿರ್ತಾರೆ. ಅವ್ರ ಆತ್ಮ ಎಲ್ಲ ಇಲ್ಲೇ ಇರುತ್ತೆ, ಭಾರತದಲ್ಲೇ ಇರುತ್ತೆ.
ಓಕೆ.
ನಾನು ಬರ್ಕೊಡ್ತೀನಿ, 18-20 ವರ್ಷ ಅಲ್ಲಿ ಜೀವನ ಮಾಡಿರೋರು ರಜಾ ಬಂತು ಅಂದಿದ ತಕ್ಷಣ ಅವರು ಭಾರತಕ್ಕೆ ಬರ್ತಾರೆ ಹೊರತು ಪಕ್ಕದ ಇನ್ನೊಂದು ದೇಶ ನೋಡೋಕೆ ಹೋಗಲ್ಲ.
ಅವ್ರದ್ದು ಜೀವನ ಎಲ್ಲ ಅವ್ರ ಭಾರತದಲ್ಲಿ ಇರುತ್ತೆ. ಅವರು ವೆಕೇಶನ್ ಅಂದ್ರೆ ಇಂಡಿಯಾಗೆ ಓಡ್ ಬರ್ತಾರೆ ಅಂಡ್ ಟೆಂಪಲ್ ಇದು ಮಾಡ್ತಾರೆ, ಟ್ರಾವೆಲಿಂಗು ಪೂರ್ತಿ ದೇವಸ್ಥಾನಗಳು ಚಕ್ಕರ್ ಹೊಡಿಯೋದು, ಇದು ಮಾಡೋದು, ಇದೇ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದೇ ಸತ್ಯ, ಬದುಕಿನ ಸತ್ಯ.
ಓಕೆ ಓಕೆ ಹೇಗೆ ಶುರು ಆಯಿತು ಜರ್ನಿ ಅನ್ನೋದನ್ನು ನಾವು ರಂಗಸ್ವಾಮಿಯವರ ಮೂಲಕ ನಾವು ಕೇಳಿದ್ವಿ. 67 ದೇಶಗಳ ಪಯಣ ಆಗಿರೋದ್ರಿಂದ ನಾವು ಒಂದೊಂದೇ ದೇಶವನ್ನು ಮಾತಾಡೋಕ್ಕಂತೂ ಖಂಡಿತ ಆಗಲ್ಲ, because ಅಷ್ಟೊಂದು ವಿಸ್ತಾರವಾದ ಸಬ್ಜೆಕ್ಟ್ ಇದು. ಆದರೆ ಯಾವ ದೇಶ ನಿಮಗೆ ಅತ್ಯಂತ ನಿಮ್ಮನ್ನು ಪ್ರಭಾವಿತಗೊಳಿಸಿದ್ದು, ನಿಮ್ಮ ವ್ಯಕ್ತಿತ್ವದ ಬದಲಾವಣೆಗೆ ಕಾರಣ ಆಗಿದ್ದು? ರಂಗಸ್ವಾಮಿ ಇವತ್ತು ಏನಿದ್ದಾರೆ ಅದಕ್ಕೆ ಭಾರತ ಕಾರಣ ಇದ್ದೇ ಇರುತ್ತೆ, ಭಾರತದ ಎಲ್ಲ.
ಹೌದೌದು, ಖಂಡಿತ.
ಬಟ್ ಬೇರೆ ದೇಶದ ಬೇರೆ ಯಾವ ದೇಶ ನಿಮಗೆ ಕಾರಣ ಆಯಿತು ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆಗೆ?
ಅದು ನಾನು ಸ್ಪೈನ್, barcelona ಅಂತಾನೆ ಹೇಳಬೇಕು, ಸ್ಪೈನ್ ಅಂತಾನೆ ಹೇಳಬೇಕು.
ಪಾಸಿಟಿವ್. ಸ್ಪೇನ್. ಓಕೆ. ಹ್ಮ್ ಹ್ಮ್
ಯಾಕೆಂತಂದ್ರೆ ಕೃಷ್ಣನಿಗೆ ಎರಡು ತಾಯಿ, ಯಶೋದೆ ಜನ್ಮ ಕೊಟ್ಟ ತಾಯಿ, ದೇವಕಿ ಸಲಹಿದ ತಾಯಿ.
ಹ್ಮ್ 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 ಕರೆಕ್ಟ್.
ಭಾರತ ನನಗೆ ಜನ್ಮ ಕೊಟ್ಟ ಭೂಮಿ, ನನ್ನ ತಾಯಿ, ಅದನ್ನು ಯಾವತ್ತೂ ನಾನು ಡಿನೇ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನನ್ನನ್ನು ಒಂದು ವ್ಯಕ್ತಿಯಾಗಿ ರೂಪುಗೊಳಿಸಿದ್ದು, ನನ್ನನ್ನು ತಿದ್ದಿದ್ದು, ಆರ್ಥಿಕವಾಗಿ ನನ್ನನ್ನು ಸದೃಢ ಮಾಡಿದ್ದು, ನನ್ನ ಕೆಲವೊಂದು ಅಂಶಗಳನ್ನು, ನನ್ನಲ್ಲಿದ್ದ ವ್ಯಕ್ತಿತ್ವನ ಬದಲಾವಣೆ ಮಾಡಿದ್ದು ಸ್ಪೈನು.
ಹ್ಮ್ ಹ್ಮ್
ಯಾಕಂದರೆ ನಾನು ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ 23 ವರ್ಷ, ನಾನು 24ನೇ ಬರ್ತಡೇ ನಾನು ಅಲ್ಲೇ ಆಚರಿಸ್ಕೊಂಡೆ.
ಸ್ಪೇನ್. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಯಾಕೆಂದರೆ ನನಗೆ ಅದು ಭಾಷೆ ಕಲಿಸ್ತು.
ಹ್ಮ್ ಹ್ಮ್
ನನಗೆ ಜಗತ್ತು ಅಂದರೆ ಏನು ಗೊತ್ತಿಲ್ಲ, ಇದು ಟೈಮ್ ಟ್ರಾವೆಲ್ ಮಾಡ್ದಂಗೆ.
ಹ್ಮ್ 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 ಹ್ಮ್
ನಾನು ಪೀಣ್ಯ ಸ್ಲಮ್ಮಲ್ಲಿ ಇದ್ದಿದ್ದು, ನಾನು ಹೊರಟಿದ್ದು dubai ಗೆ ಹೊರಟಿದ್ದು ನಾನು ಪೀಣ್ಯ ಸ್ಲಮ್ಮಿಂದನೇ. ಅಲ್ಲಿ ಹೌದೌದು, ನನ್ನ ಜೀವನ ಅಲ್ಲೇ ಕಳೆದಿದ್ದು.
ನಿಜವಾಗ್ಲೂ ಪೀಣ್ಯ ಸ್ಲಮ್ಮಲ್ಲೇ ಇದ್ರಿ ನೀವು? ಓಕೆ ಓಕೆ. ಹಾಂ.
ನಾನು 3ನೇ ಕ್ಲಾಸಿಗೆ ಬಂದಾಗಿಂದ ಹಿಡಿದು ನಂದು ಡಿಗ್ರಿ ಮುಗಿದು ನಾನು ಅಲ್ಲಿಗೆ ಹೋಗೋ ತನಕನೂ ಅದೇ ಮನೆಯಲ್ಲೇ ಜೀವನ ಮಾಡಿದ್ದು.
ಹ್ಮ್ ಹ್ಮ್
ಮನೆ ಅಂದರೆ ಏನು, 350-400 ಸ್ಕ್ವೇರ್ ಫೀಟು ಪುಟಾಣಿದು.
ಹ್ಮ್
ಈಗ ನಿಮ್ಮ ಈ ಹಾಲ್ ಇದೆಯಲ್ಲ, ಇಷ್ಟರಲ್ಲಿ ಎಲ್ಲ ಮುಗಿದೋಗ್ಬಿಡೋದು.
ಹ್ಮ್ ಹ್ಮ್
ನಾವು 3 ಜನ ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಅಷ್ಟು, ಏನಲ್ಲ ಅಂಗೈಯಗಲ ಅಷ್ಟೇ.
ಹ್ಮ್
ಅಲ್ಲೇನು there is ಇವತ್ತು ಹೇಳ್ತಾರಲ್ಲ ದೊಡ್ಡದಾಗಿ ಪ್ರೈವಸಿ ಪ್ರೈವಸಿ, ಯಾವ ಪ್ರೈವಸಿ ಏನಿಲ್ಲ, ಅಲ್ಲ ಅಲ್ಲೇ ಬದುಕ್ತಾ ಇದ್ವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಒಂದು ಜಮ್ಖಾನ ಹಾಕ್ಬಿಟ್ರೆ ಎಲ್ಲರೂ ಪಕ್ಕ ಪಕ್ಕ ಮಲ್ಕೊಂಡ್ಬಿಟ್ರೆ ಮುಗಿದೋಗ್ಬಿಡೋದು.
ಓಕೆ ಓಕೆ.
ಸೊ ಆ ಥರದ್ದು ಅದು ನಾನು ಹೊರಟಾಗ ನನಗೆ ಟೈಮ್ ಟ್ರಾವೆಲ್ ಮಾಡ್ದಂಗೆ.
ಹ್ಮ್ ಹ್ಮ್ ಹ್ಮ್
ನನಗೇನು ಗೊತ್ತಿಲ್ಲ, ಎಟಿಕ್ವೇಟ್ಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಈ ಶಿಷ್ಟಾಚಾರ ಅಂತ ಹೇಳ್ತೀವಲ್ಲ ಅದೇನು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅಂದರೆ ಈಗ ನೋಡಿ, ಇವಾಗ barcelona ಗೆ ಹೋಗ್ತೀನಿ, ಅಲ್ಲಿ ಒಂದು ಬ್ಯಾಂಕು, ಒಂದು ಹೋಟೆಲ್ಲು ಎಲ್ಲ ಒಂದು ಕಡೆ ಹೋಗ್ತೀರಾ.
ಹ್ಮ್
ಹೋದಾಗ ಫಸ್ಟ್ ನಾವು ಬಾಗಿಲು ತೆಗಿಬೇಕು, ತೆಗೆದು ಪರ್ಫೋವರ್ ಅಂದರೆ ಪ್ಲೀಸ್ ಅಂತ ಯಾರೋ ಹೋದ್ರೆ ಬಿಡಬೇಕು, ಅವ್ರು ಹೋದ ನಂತರ ನಾವು ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದೇನೋ ಗೊತ್ತಿಲ್ಲ, ಬಾಗಿಲು ತಗೊಂಡು ನಾವು ಮುಂದೆ ಹೋಗ್ತೀವಿ.
ಹ್ಮ್ ಹ್ಮ್
ಅದು ಶಿಷ್ಟಾಚಾರ ಅಲ್ಲ, ಸಣ್ಣ ಎಟಿಕ್ವೇಟ್ಸು.
ಕರೆಕ್ಟ್.
ನನಗೆ ಈ ಚಮಚ ಮತ್ತು ಫೋರ್ಕು ಇದೆಲ್ಲ ಇಟ್ಕೊಂಡು ತಿನ್ನೋಕ್ಕೆ ಬರ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಅದು ಟೇಬಲ್ ಮ್ಯಾನರ್ಸ್ ಅಂತಾರೆ ಕೆಲವೊಂದೆಲ್ಲ, ಅದಿಲ್ಲ. ಮತ್ತು ಸ್ಪೈನ್ ಅಂತ ದೇಶದಲ್ಲಿ ಏನಾಗುತ್ತೆ, ನಾವು ಒಂದು ಇದರಲ್ಲಿ ಟೇಬಲಲ್ಲಿ ಕೂತಾಗ ಟೇಬಲ್ ಮ್ಯಾನರ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ತೇಗೋ ಹಾಗಿಲ್ಲ.
ಹ್ಮ್ <laughs>
ಸ್ಪೈನಲ್ಲಿ ತೇಗ್ತಾರಲ್ಲ, ಇಲ್ಲಿ ನಮ್ಮಲ್ಲಿ ನಾರ್ಮಲ್ ಆಗಿ ತಿನ್ಬಿಟ್ಟು ಅನ್ನೋದು ತೀರಾ ಸಹಜವಾಗಿ ಎಲ್ಲರೂ ಮಾಡುವಂಥದ್ದು.
ಹೌದು.
ಇಲ್ಲಿ ಅದನ್ನ ತಪ್ಪು ಅಂತ ಯಾರು ನೋಡಲ್ಲ, ಯಾರೋ ಒಬ್ರು ತೇಗ್ತಾನೆ ಇರ್ತಾರೆ, ಅಸಿಡಿಟಿಗೂ ತೇಗ್ತಿರ್ತಾರೆ ಇಲ್ಲಿ.
ಕರೆಕ್ಟ್.
ಅದು ತಪ್ಪು. ಇಲ್ಲಿ ಜನದ ಭಾವನೆ ಬೇರೆ. ಅಲ್ಲಿ ಅವ್ರನ್ನ ಸೆರ್ದು ಅಂತಾರೆ. ಸೆರ್ದು ಅಂದ್ರೆ ಹಂದಿ, ಇದೇನಿದು ಈ ಥರ ಮಾಡ್ತಾನಲ್ಲ ಅಂತ ಅತ್ಯಂತ ಕೆಟ್ಟದಾಗಿ ನೋಡ್ತಾರೆ. ಆದರೆ ಅಲ್ಲಿ ಸ್ಪೈನಲ್ಲಿ ಏನಂದ್ರೆ, ನಿಮ್ಗೆ ನೆಗಡಿ ಆಗಿದೆ, ಎತ್ಕೊಂಡು ಜೋರಾಗಿ ಹಾ ಹಾ ಅಂತ ಸೀನ್ ಎಲ್ಲ ಮಾಡಿ ಕ್ಲೀನ್ ಮಾಡಿ ಜೋಬಲ್ಲಿ ಇಟ್ಕೊಬೋದು, ಅದು ಓಕೆ.
ಅದು ಓಕೆ ಅವ್ರಿಗೆ.
ಒಂದೊಂದು ದೇಶದ ಒಂದೊಂದು ಕಲ್ಚರು.
ಕರೆಕ್ಟ್.
ಸೊ ನಾನು ಏನು ಹೇಳಕ್ ಹೋದೆ ಅಂದರೆ, ನಮ್ಗೇನು ಗೊತ್ತಿಲ್ಲ.
ಹ್ಮ್ ಹ್ಮ್
ಆದರೆ ಆ ಗೊತ್ತಿಲ್ಲ ಅನ್ನೋದೊಂದು ಅಡ್ವಾಂಟೇಜ್ ಆಯಿತು. ಯಾಕಂದರೆ ನಾನು ಬಿಳಿ ಹಾಳೆ ಥರ ಹೋದೆ ಅಲ್ಲಿಗೆ. ಹಾಗಾಗಿ ಅದ್ರ ಮೇಲೆ ಅದು ಬರ್ಕೋತಾ ಹೋಯ್ತು, ತನಗೇನು ಬೇಕು ಅದನ್ನು ತಾನು ಬರ್ಕೋತಾ ಹೋಯ್ತು. ಹಾಗಾಗಿ ಆ ಪುಟದ ಅಧ್ಯಾಯಗಳು, ನಂದು ಇವತ್ತು 49 ಪುಟದ ಅಧ್ಯಾಯ ಅಂತಂದರೆ ಅದರಲ್ಲಿ 19 ಪುಟ ಸ್ಪೇನ್ ತುಂಬಿಕೊಂಡಿದೆ.
ಸ್ಪೇನ್ ತುಂಬಿಕೊಂಡಿದೆ. ಓಕೆ ಓಕೆ
19 ಪುಟ ಸ್ಪೇನಿನ ಕತೆ ಇದೆ. ನನ್ನ ಜೀವನ ಅಲ್ಲಾಯಿತು. ಹಾಗಾಗಿ ಅದು ಫಾರ್ಮೇಟಿವ್ ಏಜಲ್ಲಿ. ಯಾವಾಗ ಈಗ ನಾನು 40ರಿಂದ 60 ಅಲ್ಲಿ ಬದುಕೋದಕ್ಕೂ, 23ರಿಂದ ನಾನು 39 40ರ ತನಕ ಅಲ್ಲಿ ಬದುಕೋದನ್ನು, there is a huge difference. ಅದು ಆ ಕಲಿಕೆಯ ಹಂತ, ಫಾರ್ಮೇಟಿವ್, ನಾವು ವ್ಯಕ್ತಿಯಾಗಿ ರೂಪುಗೊಳ್ತಿರುವಂತಹ ಹಂತ 18ರಿಂದ. ಬಟ್ ನಾನು ಹೋದಾಗ 23.5 ಆಗಿತ್ತು. ಸೊ ಹೇಳಿದ್ದು ಅದೆಲ್ಲ ಫಾರ್ಮೇಟಿವ್ ಏಜೆ. ನಾನೇನು, ಜಗತ್ತೇನು, ಜಗತ್ತಿನಲ್ಲಿ ನನ್ನ ಸ್ಥಾನಮಾನ ಏನು, ನಾನು ಇನ್ನೂ ಹೇಗೆ ಮಾಡಬೇಕು, ಯಾವುದು ನಿಖರತೆ ಇಲ್ಲದ ಟೈಮಲ್ಲಿ ಒಂದು ನಿಖರತೆ ಒದಗಿಸಿಕೊಟ್ಟಂಥದ್ದು ಸ್ಪೇನ್, ಖಂಡಿತ Spain.
Spain, Wonderful. Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats.